ನಮಸ್ತೆ. ಕಂಡಕ್ಟ್ರು.
ಆಯ್ತಾ ತಿಂಡಿ?
ಆಮೇಲೆ.
ಹಂಗೆ ಎಲ್ಲ ಬಂದಾರ ಗಂಡ ಇನ್ನ ಇಲ್ಲ ಅಲ್ವಾ?
ಆದ್ದರಿಂದ ಗುರು ನಮ್ಮನ್ನು ಯಾವಾಗಿನಿಂದ ಹೊರಗೆ ತಂದುಬಿಟ್ಟು ನಮ್ಮನ್ನು ಕೂಡ ಗುರುವಾಗಿಸುವ ತನಕ ಆತನ ಮಿಷನ್ ಜಾರಿಯಲ್ಲಿರುತ್ತೆ. ಸೊ ಆದ್ದರಿಂದ ಸ್ಕೂಲ್ನಲ್ಲಿ ಮಕ್ಕಳಿಗೆ ಪಾಠ ಪ್ರಾರ್ಥನೆ ಮಾಡಿಸ್ತೀರಾ? ಏನು ಮೊದಲ ಪ್ರಾರ್ಥನೆ? ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಏನು ಅರ್ಥ ಇದು? ಏನು ಗುರು ಮಾಡೋ ಪ್ರಾರ್ಥನೆ ಇದು? ದೇವರಿಗೆ ಮಾಡೋ ಪ್ರಾರ್ಥನೆ ಅಲ್ಲ, ಇದು ಶಿಕ್ಷಕರಿಗೆ, ನನಗೆ ತ್ಯಾಗದಾನ ಮಾಡ್ತಾ ಇರ್ತಕ್ಕಂಥ ಶಿಕ್ಷಕರಿಗೆ ಮಾಡಿಕೊಳ್ಳುವಂತ ಪ್ರಾರ್ಥನೆ. ಮಗು ಹೇಳ್ತದೆ ಗುರುವಿಗೆ, ಮಾಂ, ಮಾಂ ಅಂದ್ರೆ ನನ್ನನ್ನು ಸಂಸ್ಕೃತದಲ್ಲಿ, ಸದ್ಗಮಯ, ಏನು ಇಂಡೆಫಿನಿಟ್ ಆಗಿದೇನೋ, ಇಂಡೆಫಿನಿಟ್ ಕಾಲಘಟ್ಟದಲ್ಲಿದೇನೋ, ನನ್ನನ್ನು ತಾವು ದಯವಿಟ್ಟು ಡೆಫಿನೆಟ್, ನಿಶ್ಚಿತ ಜ್ಯೋತಿರ್ಲೋಕದತ್ತ ಕರೆದುಕೊಂಡು ಹೋಗಿ, ನಾನು ಕತ್ತಲೆ ಆಗಿದೆ, ನನ್ನನ್ನು ಬೆಳಕನ್ನಾಗಿಸಿ, ಬೆಳಕಿನ ಲೋಕದತ್ತ ನನ್ನನ್ನು ಕರೆದುಕೊಂಡು ಹೋಗಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾನೆ ಗುರುಗಳಿಗೆ. ಎಲ್ಲರೂ ಗಮನಿಸಬೇಕಿದು ಗುರುಗಳಿಗೆ. ಬಹಳ ಜನ ತಪ್ಪು ತಿಳ್ಕೊಂಡಿರ್ತಾರೆ, ದೇವರಿಗೆ ಪ್ರಾರ್ಥನೆ ಅಂತ. ದೇವರಿಗೆ ಪ್ರಾರ್ಥನೆ ಅಲ್ಲ, ಗುರುಗಳಿಗೆ ಪ್ರಾರ್ಥನೆ ಅಂತ.
ದೇವರು ಬರೀ ಆಶೀರ್ವಾದ ಮಾಡ್ತಾನೆ, ಕೆಲಸ ಮಾಡೋದು ಗುರು. ದೇವರ ಆಶೀರ್ವಾದ, ಕೆಲಸ ಗುರುವಿಂದು. ಸೊ ಅಸತ್ತಿನಲ್ಲಿರ್ತಕ್ಕಂಥ ಸತ್ತಿನ ನನ್ನನ್ನ ಸತ್ತಿನಡೆಗೆ ಕರೆದುಕೊಂಡು ಹೋಗಬೇಕು ತಾವು, ಕತ್ತಲೆಯಲ್ಲಿರ್ತಕ್ಕಂಥ ನನ್ನನ್ನು ಬೆಳಕಿನೆಡೆಗೆ ಕರೆದುಕೊಂಡು ಹೋಗಬೇಕು ತಾವು. ಕೊನೆಯದಾಗಿ ಹೇಳ್ತಾನೆ, ಮೃತ್ಯೋಹೋ ಮಾಂ ಅಮೃತಂಗಮಯ. ನಾನು ಮೃತ್ಯುವಿನ ದವಡಿನಲ್ಲಿ ಸಿಕ್ಕಿದ್ದೇನೆ, ನಾನು ಮರ್ತ್ಯ ಇವಾಗ. ನಿಮ್ಮನ್ನು ಭೇಟಿ ಮಾಡುವವರಿಗೆ, ನಿಮ್ಮ ಸನ್ನಿಧಾನಕ್ಕೆ ಬರುವವರಿಗೆ, ನಿಮ್ಮ ದರ್ಶನ ಆಗುವವರಿಗೆ ನಾನು ಮರ್ತ್ಯ, ನಾನು ಅಮರ್ತ್ಯನಾಗಬೇಕು. ಸೊ ಮೃತ್ಯು ಕಾಲದಲ್ಲಿ ಇರ್ತಕ್ಕಂಥ, ಮೃತ್ಯುವಿನ ದವಡೆಯಲ್ಲಿ ಇರ್ತಕ್ಕಂಥ ನೀವು, ನಾನು, ನನ್ನನ್ನು ನೀವು ಅಮೃತ ಲೋಕಕ್ಕೆ ಕರೆದುಕೊಂಡು ಹೋಗಬೇಕು. ಅಕ್ಷರ ಶತ್ರುವಾಗಿದ್ದೆ, ಎಲ್ಲಿವರೆಗೆ ಅಕ್ಷರ ಶತ್ರುವಾಗಿದ್ದೆ, ಮೃತ್ಯುವಿನ ದವಡೆಯಲ್ಲಿದ್ದೆ. ಯಾವಾಗ ಅಕ್ಷರ ಮಿತ್ರನಾದೆ, ನಾನು ಅಮೃತತ್ವ ಲೋಕಕ್ಕೆ ಬಂದೆ. ಸೊ ಆದ್ದರಿಂದ ಗುರುಗಳೇ, ದಯವಿಟ್ಟು ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ನನ್ನನ್ನ ಅಸತ್ತಿನಿಂದ ಸತ್ತಿನೆಡೆಗೆ, ಕತ್ತಲೆಯಿಂದ ಬೆಳಕಿನೆಡೆಗೆ, ಮೃತ್ಯುವಿನಿಂದ ಅಮೃತನಿಗೆ ಕರೆದುಕೊಂಡು ಹೋಗಿ ಅಂತ ಗುರುಗಳಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾನೆ. ಆವಾಗ ಗುರುಗಳು ಏನ್ ಮಾಡ್ತಾರೆ? ಸಂತೋಷ ಆಗುತ್ತೆ ಅವರಿಗೆ. ಶಿಷ್ಯ ಪ್ರಾಂಜಲವಾಗಿ ಅತ್ಯಂತ ನಮ್ರತೆಯಿಂದ ವಿನಯದಿಂದ ಬಂದು ಈ ರೀತಿ ಪ್ರಾರ್ಥನೆ ಮಾಡಿಕೊಂಡಾಗ ಗುರುಗಳು ಹೇಳ್ತಾರೆ, ಇನ್ನೊಂದು ಪ್ರಾರ್ಥನೆ ಹೇಳ್ತೀರಾ ನೀವು ಸ್ಕೂಲಲ್ಲಿ? ಏನು ಇನ್ನೊಂದು ಪ್ರಾರ್ಥನೆ ಹೇಳ್ತೀರಾ? ಊಟ ಮಾಡುವಾಗ, ದಾಸೋಹ ನೋಡುವಾಗ, ಅಕ್ಷರ ಬಿಸಿಯನ್ನ ಊಟ ಮಾಡುವಾಗ ಹೇಳ್ತೀರಾ? ಉಟ್ಕೊಂಡ್ ಬಂದಿರ್ತಾನೆ. ಆಗರ್ಭ ಶ್ರೀಮಂತರಂತೀರಿ ನೀವು. ಅಂದ್ರೆ ತಾಯಿಯ ಗರ್ಭದಲ್ಲಿರುವಾಗೆ ಶ್ರೀಮಂತ, ಆಮೇಲೆ ಆಫ್ಟರ್ ಶ್ರೀಮಂತ ಅಲ್ಲ, ಆಗರ್ಭ ಶ್ರೀಮಂತ. After the birth is not rich. From the birth ನಾವು ನೆನಪಿಸಿಕೊಳ್ಳಲೇಬೇಕು, ಆತನಿಗೆ ಒಂದು ಗೌರವವನ್ನು ಸಲ್ಲಿಸಲೇಬೇಕು. ಆ ಆಗರ್ಭ ಶಿಕ್ಷಕ ಯಾರು ಅಂದ್ರೆ ಅಷ್ಟಾವಕ್ರ. ಅಷ್ಟಾವಕ್ರ ಆಗರ್ಭ ಶಿಕ್ಷಕ. ಅಷ್ಟಾವಕ್ರ ಬಹಳ ದೊಡ್ಡ ಜ್ಞಾನಿ, ನಿಮ್ಗೆ ಗೊತ್ತಿದೆ, ಬಹಳ ದೊಡ್ಡ ವ್ಯಕ್ತಿ ಅಷ್ಟಾವಕ್ರ. ಆತ ಹೇಗೆ ಆಗರ್ಭ ಶಿಕ್ಷಕ ಅನ್ನೋದನ್ನು ನಿಮ್ಗೆ ಹೇಳ್ತೇನೆ ನಾನು. ಗೊತ್ತಾಯ್ತು ನಿಮ್ಗೆ ಆಗರ್ಭ ಶಿಕ್ಷಕ ಯಾರು ಅಂತ ಗೊತ್ತಾಯ್ತು. ಅಶ್ವತ್ಥಾಮನ ಅಷ್ಟಾವಕ್ರ. ಅಷ್ಟಾವಕ್ರ ಮುನಿ ಜನಕ ಮಹಾರಾಜರ, ಆತ ಜನಕ ಮಹಾರಾಜರಿಗೆ ದೊಡ್ಡೋದಕ್ಕೆ ಹೋದಾಗ ಆತ ನೋಡಿ ಎಲ್ಲರೂ ನಗ್ತಾರೆ. ಯಾಕಂದ್ರೆ ಅವನು ದಿವ್ಯಾಂಗ, ಆತನ ಬಾಡಿ ಎಂಟು ಕಡೆ ಹರಿದು ಹೋಗಿರ್ತದೆ. ಅದಕ್ಕೆ ಅಷ್ಟಾವಕ್ರ. ಆತನ ದೇಹದಲ್ಲಿ 8 ವಕ್ರಗಳಿರ್ತವೆ. ಜನಕ ಮಹಾರಾಜ ಸಿಂಹಾಸನದಿಂದ ಮೇಲೆ ಬಿಟ್ಟು ಅವರ ಹತ್ರ ಓಡಿ ಹೋಗಿಬಿಟ್ಟು ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಕ್ಷಮಿಸಿ ತಾವು ದಯಮಾಡಿಸಬೇಕು ಅಂತ ಹೇಳ್ತಾನೆ. ಅಪ್ಪ, ನನ್ನ ಕೆಲಸ ಏನಿಲ್ಲ, ನಾನು ವಾಪಸ್ ಹೋಗ್ತೇನೆ ಅಂತ ಹೊರಡ್ತಾನೆ. ನನ್ನ ದೇಹ ನೋಡಿದ್ರು, ನನ್ನ ಜ್ಞಾನ ನೋಡ್ಲಿಲ್ಲ, ನನ್ನ ಬೌದ್ಧಿಕವನ್ನು ನೋಡ್ಲಿಲ್ಲ, ನನ್ನ ದೇಹ ನೋಡಿ ನಕ್ಬಿಟ್ರು ಇವರು. ನಾನೇನು, ನನ್ನ ಒಳಗೇನಿದೆ ಅದನ್ನು ನೋಡ್ಲಿಲ್ಲ ಇವರು. ಅದಕ್ಕೆ ಇವರು ದೇಹವನ್ನು ನೋಡುವಂಥವ್ರು, ಇವರು ನೋಡಿ ನಂದೇನು ವಿಚಾರ. ಅದಕ್ಕೆ ಇವ್ರು ಯಾರೋ ಅರ್ಹರಲ್ಲ, ಹೊರಡ್ತೇನೆ ಅಂತ ಹೇಳಿದಾಗ ಜನಕ ತಪ್ಪುಗಳಿಗೆ ಕ್ಷಮೆ ಕೇಳ್ಕೊಂಡು ಇಡೀ ಸಭೆ ಎದ್ದು ನಿಂತ್ಕೊಂಡು ಕ್ಷಮೆ ಕೇಳ್ಕೊಂಡು ತಾವು ಕ್ಷಮಿಸಬೇಕು ಅಂತ ಕೇಳ್ಕೊಂಡು ಅವ್ರನ್ನ ರಾಜಸಿಂಹಾಸನ ಮೇಲೆ ಕೂರಿಸಿ ಗೌರವಿಸ್ತಾರೆ. ಈ ಅಷ್ಟಾವಕ್ರರಿದ್ದಾರಲ್ಲ, ಇಂತಹ ಗೌರವಕ್ಕೆ ಪಾತ್ರರಾದ ಅಷ್ಟಾವಕ್ರ ಆಗರ್ಭ ಶಿಷ್ಯ. ಸೊ ಅಂತಹ ಒಂದು ಸಂದರ್ಭದಲ್ಲಿ ನಾಡಿನ ಎಲ್ಲೆಡೆಗಳಿಂದಲೂ ಕೂಡ ವಿದ್ಯಾರ್ಥಿಗಳು ಓದ್ತಾ ಇದ್ರು. ಆವಾಗ ಶಿಕ್ಷಣ ಇಷ್ಟೊಂದು ಸಾರ್ವಜನಿಕಗೊಂಡಿರಲಿಲ್ಲ. ಅವತ್ತಿನ ಕಾಲಘಟ್ಟ, ಅದು ಕಾಲಘಟ್ಟ ಹಾಗಿತ್ತು. ಇವತ್ತು ಆ ಕಾಲಘಟ್ಟವನ್ನು ಬೈದ್ಕೊಂಡ್ರೆ ಏನ್ ಪ್ರಯೋಜನ ಇಲ್ಲ. ಅವತ್ತು ಹಾಗಿತ್ತು. ಕಹೋಳ ಕಹೋಳ ಅಂತ ಎಲ್ಲರೂ ಕೇಳ್ತಾರೆ. ಆ ಶಿಷ್ಯ ಸಮುದಾಯದಲ್ಲಿ ಆ ಹೋಗಿದ್ದ ಕಹೋಳ. ಋಷಿಗಳಿಗೆ, ಗುರುಕುಲದ ಗುರುಗಳಿಗೆ ಒಬ್ಬ ಮಗಳಿದ್ರು, ಅವಳ ಹೆಸರು ಸುಜಾತ. ಈ ಕಹೋಳ ಅನ್ನುವಂತಹ ವ್ಯಕ್ತಿ, ಸಾಧಕ, ವಿದ್ಯಾರ್ಥಿ, ಛಾತ್ರ. ಅವರನ್ನ ಇಲ್ಲಿ ಆಹ್ವಾನ ಮಾಡಿ ನಮ್ಮೆಲ್ಲರನ್ನೂ ಸೇರಿಸಿ ಅವರ ಒಂದು ಮಾತುಗಳನ್ನು ಕೇಳೋದಕ್ಕೆ ಅವಕಾಶ ಮಾಡಿ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇಷ್ಟೊಂದು ದೊಡ್ಡ ಪ್ರಮಾಣ, ಅದು ಇಷ್ಟು ಬೇಗ ಬಂದು ಸೇರ್ಕೊಂಡಿದ್ದೀರಲ್ಲ, ನಿಮಗೊಂದು ಹ್ಯಾಟ್ಸ್ ಆಫ್ ಹೇಳ್ತೇನೆ ನಾನು. ನಮಗೆ ನಿರೀಕ್ಷೆ ಇರಲಿಲ್ಲ. ಅವರೆಲ್ಲ 9 ಅಂತ ಹೇಳ್ತಿದ್ರು. ಇದು ಅರ್ಧ ಆಗ್ಬೋದು, 9:30 ಆಗ್ಬೋದು ಅಂದ್ಕೊಂಡಿದ್ವಿ ನಾವು. ಆದ್ರೆ 9 ಗಂಟೆಗೆ ನೀವು ಎಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿದಿರಲ್ಲ, ನಿಮಗೊಂದು ದೊಡ್ಡ ಅಭಿನಂದನೆಯನ್ನು ಹೇಳಿ ನಿಮಗೆಲ್ಲ ಶುಭಾಶಯಗಳನ್ನು ತಿಳಿಸಿ ನಮ್ಮ ಮಾತುಗಳಿಗೆ ಪೂರ್ಣಗೊಳಿಸ್ತೇನೆ.
ನಮ್ಮ ನಿಮ್ಮೆಲ್ಲರನ್ನ ಕುರಿತು ಪ್ರಧಾನ ಭಾಷಣ ಮಾಡಿದಂತಹ ಹಿರೇಮಠದ ಶ್ರೀ ಸ್ವಾಮೀಜಿಗಳಾದಂತಹ ಶ್ರೀ ಶ್ರೀ ಶಿವಾನಂದ ಶಿವಾಚಾರ್ಯರವರಿಗೆ ಅಭಿನಂದನೆಗಳು. ಮತ್ತು ನಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳು ಮತ್ತೆ ಮುಖ್ಯ ಅತಿಥಿಗಳು ವೇದಿಕೆ ಮೇಲೆ ಬಂದು ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಬೇಕು ಅಂತ ಕೇಳ್ಕೊಳ್ತೇನೆ. ಏನು ನಮ್ಮ ಮುಖ್ಯ ಅತಿಥಿಗಳಿದ್ದಾರೆ, ಗೌರವಾನ್ವಿತರಿದ್ದಾರೆ, ಅವರೆಲ್ಲ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೇನೆ. ಶಿಕ್ಷಕರ ದಿನಾಚರಣೆ ಮತ್ತು ಕುಂಭಮೇಳ, ಶಿಕ್ಷಕ ವೃತ್ತಿ ಮಾಸ್ಟರ್ ಆಫ್ ಪ್ರೊಫೆಷನ್ ಎಂದು ಹೇಳುತ್ತಾ ನಮ್ಮೆಲ್ಲರಿಗೂ ವಂದನೆಯನ್ನ, ನಮನಗಳನ್ನ ಗುರುವರಿಗೆ ನಮಗೆಲ್ಲರೂ ಸಲ್ಲಿಸಿದ್ದಾರೆ. ಮತ್ತೆ ಯಾವ ದೇಶದಲ್ಲಿ ಶಿಕ್ಷಕನಿಗೆ ಗೌರವ ಸಿಗುವುದಿಲ್ಲವೋ ಆ ದೇಶಕ್ಕೂ ಸಹ ಗೌರವ ಸಿಗುವುದಿಲ್ಲ ಅಂತಕ್ಕಂಥ ಮಾತನ್ನ ಶ್ರೀಯುತರು.
ದಿನಾಚರಣೆಯ ಶುಭಾಶಯಗಳು. ಈಗ ಮೊದಲಿಗೆ 40 ವರ್ಷ ಮೇಲ್ಪಟ್ಟ ಪುರುಷರ ವಿಭಾಗ Suresh GK GLPS BMK 100 metre ಮತ್ತು 200 ಮೀಟರ್ ಅಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿರುತ್ತಾರೆ. ಬೇಗ ಬೇಗ ಮಕ್ಕಳು ದಯಮಾಡಿ ಈ ಒಂದು ಪ್ರೈಸನ್ನು ತೆಗೆದುಕೊಂಡು ಹೋಗಬೇಕು. KPS Chitradurga, Revanna KPS, Komalesh Tubinakere. 40 ವರ್ಷ ಕೆಳಗಿನ ವಿಭಾಗ Satish K Arvind International School 100 metre 200 metre ಪ್ರಥಮ.
ಶ್ರೀನಿವಾಸ ಮೂರ್ತಿ ಸರ್ ಇಲ್ಲಿದ್ದಾರೆ, ದಯಮಾಡಿ ವೇದಿಕೆಗೆ ಬನ್ನಿ ಸರ್.
ದಯಮಾಡಿ ಯಾರು ಶಿಕ್ಷಕರು ಎದ್ದು ನಿಲ್ಬೇಡಿ, ಆಸನದಲ್ಲಿ ಕೂತ್ಕೊಳ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ದ್ವಿತೀಯ ಸ್ಥಾನ.
ದೈಹಿಕ ಶಿಕ್ಷಣ ಶಿಕ್ಷಕರ ವಿಭಾಗದಲ್ಲಿ 40 ವರ್ಷ ಮೇಲ್ಪಟ್ಟವರು ಹೇಮರಾಜು ಕೆಪಿ 100 ಮೀಟರ್ ಪ್ರಥಮ, 200 ಮೀಟರ್ ಪ್ರಥಮ. ಮಹಿಳಾ ವಿಭಾಗ ಲಿಂಗರಾಜು 40 ವರ್ಷ ಮೇಲ್ಪಟ್ಟು 100 ಮೀಟರ್ ದ್ವಿತೀಯ, 200 ಮೀಟರ್ ತೃತೀಯ. ಲಿಂಗರಾಜ್ 40 ವರ್ಷ ಮೇಲ್ಪಟ್ಟ. ಚಕ್ರ ಎಸೆತ ದ್ವಿತೀಯ. ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ದಂಡಾಧಿಕಾರಿ ವಿಷ್ಣುವರ್ಧನ್. ದೈಹಿಕ ಶಿಕ್ಷಣ ವಿಭಾಗದಲ್ಲಿ 40 ವರ್ಷ ಒಳಪಟ್ಟವರು 100 ಮೀಟರ್ ದ್ವಿತೀಯ, 200 ಮೀಟರ್ ತೃತೀಯ, ಚಕ್ರ ಎಸೆತ ಪ್ರಥಮ.
ಈ ದಿನ ನಾವು ಈ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮವನ್ನ ಅದ್ಭುತವಾಗಿ ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಶಿಕ್ಷಕರ ದಿನಾಚರಣೆಯ ಕಾರ್ಯಕ್ರಮ ಯಾವುದೇ ವಿಘ್ನಗಳು
ಶಂಕರಲಿಂಗಯ್ಯ, ದಯವಿಟ್ಟು ಅಲ್ಲಿ ಬಾಗಿಲಲ್ಲಿರೋರು ಕೂರ್ಸು. ಒಳಗೆ ದಯವಿಟ್ಟು ಕೂತ್ಕೊಳ್ಳಿ ಟೀಚರ್. ಅಲ್ಲಿ ಹಿಂದೆ ನಿಂತವರು ರಘು ರಘು ಕೂತ್ಕೋಬೇಕು. ಎಲ್ಲ ಶಿಕ್ಷಕರು ಶಾಂತವಾಗಿ ಕೂತ್ಕೊಳ್ಳಿ. ಶಾಸಕರು ಆಗಮಿಸ್ತಿದ್ದಾರೆ. ಇನ್ನು ನಮ್ಮ ದೈನಂದಿನ ಇದು ಸಭಾ ಕಾರ್ಯಕ್ರಮ ತಕ್ಷಣ ಪ್ರಾರಂಭ ಆಗ್ತಾ ಇದೆ.
ಅವರಿಗೆ ಶಿಕ್ಷಕರ ದಿನಾಚರಣಾ ವೇದಿಕೆ ಸಮಿತಿಯ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ವೇದಿಕೆಗೆ ಕೋರುತ್ತಿದ್ದೇನೆ. ಮಾನ್ಯ ಶಾಸಕರಿಂದ ಡಾಕ್ಟರ್ ರಾಧಾಕೃಷ್ಣನ್ ರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ. ಈಗ ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ಗಣ್ಯರನ್ನ ಸ್ವಾಗತಿಸಿ.
ಶಿಕ್ಷಕರ ಪರವಾಗಿ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಕುಣಿಗಲ್ ತಾಲೂಕಿನ ತಹಸೀಲ್ದಾರ್ ಶ್ರೀಮತಿ ರಶ್ಮಿ ಯು, ತಹಸೀಲ್ದಾರ್ ಹಾಗೂ ದಂಡಾಧಿಕಾರಿಗಳು ಕಾರ್ಯಕ್ರಮಕ್ಕೆ ನಮ್ಮ ಸಣ್ಣ ಕೋರಿಕೆ ಮೇರೆಗೆ ಬಂದಿದ್ದಾರೆ. ಮೇಡಮ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಕಾರ್ಯಕ್ರಮಕ್ಕೆ ಶಿಕ್ಷಕರ ಸಂಘದ ಕಾರ್ಯದರ್ಶಿಗಳಾದಂತಹ ಟಿ ಬೋರೇಗೌಡರಿದ್ದಾರೆ. ಬೋರೇಗೌಡರಿಗೂ ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ವಿಶೇಷವಾಗಿ ಪ್ರೌಢಶಾಲಾ ಶಿಕ್ಷಕರ ಸಂಘದ, ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರ ಸಂಘದ ಅಧ್ಯಕ್ಷರಾದಂತಹ ರಮೇಶ್ ರವರು ಕಾರ್ಯಕ್ರಮದಲ್ಲಿದ್ದಾರೆ. ರಮೇಶ್ ರವರಿಗೂ ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರ ಸಂಘದ ಕಾರ್ಯದರ್ಶಿಗಳಾದಂತಹ ನರಸಿಂಹಮೂರ್ತಿ ಅವರು ಕಾರ್ಯಕ್ರಮದ ವೇದಿಕೆಯಲ್ಲಿದ್ದಾರೆ. ನರಸಿಂಹಮೂರ್ತಿ ಅವರು ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಸಹ ಶಿಕ್ಷಕರ ಸಂಘದ ಅಧ್ಯಕ್ಷರು, ಎಲ್ಲ ಶಿಕ್ಷಕರ ಸಂಘಟಕರು, ಈ ಕಾರ್ಯಕ್ರಮದ ರೂವಾರಿಗಳಾದಂತಹ ಹರೀಶ್ ರವರು ಕಾರ್ಯಕ್ರಮದ ವೇದಿಕೆಯಲ್ಲಿದ್ದಾರೆ. ಹರೀಶ್ ರವರಿಗೂ ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಕಾರ್ಯದರ್ಶಿಗಳಾದಂತಹ ಡಿ ನಾಗರಾಜ್ ಅವರು ಕಾರ್ಯಕ್ರಮದ ವೇದಿಕೆಯಲ್ಲಿದ್ದಾರೆ. ನಾಗರಾಜ್ ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಅನುದಾನಿತ ಶಾಲಾ ಸಂಘದ ಅಧ್ಯಕ್ಷರಾದಂತಹ ಶ್ರೀ ಪ್ರಸಾದ್ ಕುಮಾರ್ ಕಾರ್ಯಕ್ರಮದ ವೇದಿಕೆಯಲ್ಲಿದ್ದಾರೆ. ಪ್ರಸಾದ್ ಕುಮಾರ್ ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ವೇಣುಗೋಪಾಲ್ ಅಧ್ಯಕ್ಷರು, ಅನುದಾನ ರಹಿತ ಶಾಲಾ ಶಿಕ್ಷಕರ ಸಂಘ, ವೇಣುಗೋಪಾಲ್ ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ನೆಚ್ಚಿನ ಆತ್ಮೀಯ ಡಾಕ್ಟರ್ ಕಕಡಿಪಾಳ್ಯ ರಮೇಶ್, ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಕುಣಿಗಲ್ ಸರ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಕಾರ್ಯವನ್ನು ಮಾಡಿ ಕಾರ್ಯಕ್ರಮದ ವೇದಿಕೆಯಲ್ಲಿದ್ದಾರೆ. ಗೋಪಾಲಕೃಷ್ಣನವರಿಗೂ ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಸರ್. ಇವತ್ತಿನ ಕಾರ್ಯಕ್ರಮದಲ್ಲಿ ದೈಹಿಕ ಶಿಕ್ಷಕರ ಸಂಘದ ತಾಲೂಕು ಘಟಕದ ಅಧ್ಯಕ್ಷರಾದಂತಹ ವೀರೇಂದ್ರ ಕುಮಾರ್ ಇದ್ದಾರೆ. ಅವರು ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಕಾರ್ಯಕ್ರಮದ ವೇದಿಕೆಯಲ್ಲಿ ಶ್ರೀ ದೇವರ ಅಧ್ಯಕ್ಷರು, SC ST ನೌಕರರ ಸಂಘ, ಅವರು ಕೂಡ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಬಂದಿಲ್ಲ. ಅವರು ಕೂಡ ಪ್ರೀತಿಯ ಸ್ವಾಗತ. ದೇವರಾಜರವರು ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಸರ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನರಸಿಂಹಮೂರ್ತಿಯವರು, ಸಿಪಿಟಿ ಶಿಕ್ಷಕರ ಸಂಘ ಕುಣಿಗಲ್, ನರಸಿಂಹಮೂರ್ತಿಯವರು ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಬಯಸ್ತಾರೆ. ಕಾರ್ಯಕ್ರಮದ ವೇದಿಕೆಯಲ್ಲಿ ವಿದ್ಯಾರ್ಥಿಗಳು ಕಾರ್ಯಕ್ರಮಕ್ಕೆ ಹೇಮರಾಜ್ ಅವರಿಗೂ ಪ್ರೀತಿಯ ಸ್ವಾಗತ. ಹಾಗೆ ಪ್ರಸಾದ. ಓಕೆ.
ಮಕ್ಕಳಲ್ಲಿ ಓದು, ಬರಹ, ಮಗ್ಗಿ, ಲೆಕ್ಕಾಚಾರ ಇದೆಲ್ಲವೇ ನಮ್ಮ ಶಿಕ್ಷಣದ ಉದ್ದೇಶ. ತಮ್ಮ ಪ್ರಾಮಾಣಿಕತೆ, ಪ್ರೀತಿ, ವಿಶ್ವಾಸದಿಂದ ಕುಣಿಗಲ್ ತಾಲೂಕಿನ ಎಲ್ಲ ಶಿಕ್ಷಕರ ಮನಗೆದ್ದಿರ್ತಕ್ಕಂತಹ ಈ ವೇದಿಕೆಯಲ್ಲಿ ನಿಮಗೆಲ್ಲರಿಗೂ ಸ್ವಾಗತವನ್ನು ಕೋರಿದಂತಹ ಮಾನ್ಯ BO ಅವರಿಗೆ ಸ್ವಾಗತ ಮತ್ತು ಅಭಿನಂದನೆಗಳನ್ನು ಪುಷ್ಪ ನೀಡುವುದರ ಮೂಲಕ ಸಲ್ಲಿಸುತ್ತೇನೆ.
ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಜಯ ಜಯ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಜಯ ಸರಸಿ ಜಗದೇವಿ.
ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರಿಗೆ, ಕುಣಿಗಲ್ ತಾಲೂಕಿನ ಮಾನ್ಯ ಶಾಸಕರಾದ ಶ್ರೀಯುತ HP. Ranganath sir, ಹಾಗೆಯೇ DO ಮತ್ತು ಶಿಕ್ಷಕರ ಸಂಘದ ಸಮಸ್ತ ಅಧಿಕಾರಿಗಳಿಗೆ, ಇಲ್ಲಿ ನೆರೆದಿರುವಂತಹ ಸಮಸ್ತ ಶಿಕ್ಷಕರಿಗೆ ನನ್ನ ಬೆಳಗಿನ ವಂದನೆಗಳನ್ನು ತಿಳಿಸ್ತಾ, ಮೊದಲನೇದಾಗಿ happy Teachers Day, happy Teachers Day. ಗುರುಗಳು ಅಂತ ಬಂದಾಗ, ಹಿಂದೆ ತಿರುಗಿ ನೋಡಿದಾಗ, ಈ ದಿನ ಒಂದು ಸ್ಥಾನದಲ್ಲಿ ಬಂದು ನಿಂತಿದ್ದೀವಿ, ಏನೋ ಒಂದು ಸ್ವಲ್ಪ ಜ್ಞಾನ ಅರ್ಜನೆ ಆಗಿದೆ ಅಂತಂದ್ರೆ, ಖಂಡಿತವಾಗ್ಲೂ ಜೀವನದಲ್ಲಿ ಮೊಟ್ಟ ಮೊದಲನೆಯದಾಗಿ ತಂದೆ ತಾಯಿಯಿಂದ ಹಿಡಿದು, ಶಾಲೆಯಲ್ಲಿ ಗುರುಗಳಿಂದ ಹಿಡಿದು, ನನ್ನ ಸಹೋದ್ಯೋಗಿಗಳಿಂದ ಹಿಡಿದು, ಸಬಾರ್ಡಿನೇಟ್ಸ್ ಇಂದ ಹಿಡಿದು, ಎಲ್ಲರಿಂದ ಕೂಡ ದಿನ ನಾವು ಕಲಿಯುವಂತಹ ಪಾಠ ಒಂದಲ್ಲ ಒಂದು ಇದ್ದೇ ಇರುತ್ತೆ. ಈ ಒಂದು ಸಂದರ್ಭಕ್ಕೆ ಅನುಗುಣವಾಗಿ ಮಾತಾಡಬೇಕು ಅಂತ ಅಂದ್ರೆ ನಿಮಗೆ ಪಾಠ ಮಾಡುವಷ್ಟು ದೊಡ್ಡವಳಂತೂ ಖಂಡಿತವಾಗ್ಲೂ ಅಲ್ಲ. ಬಹಳಷ್ಟು ಶಿಕ್ಷಕರ ಜೊತೆ ಎಲೆಕ್ಷನ್ ಟೈಮ್ನಲ್ಲಿ ಕೆಲಸ ಮಾಡಿದ್ದೀವಿ. ನೀವು ತೋರಿಸಿರುವಂತಹ ಬದ್ಧತೆ, ಆ ಒಂದು ಡಿಸಿಪ್ಲಿನ್ ಏನಿದೆ, ಅದು ಒಂದರಿಂದಲೇ ನಾವು ಒಂದು ಬಹಳ ಕಠಿಣ ಆಗುವಂತಹ ಒಂದು ಎಲೆಕ್ಷನ್ ಅನ್ನ ಸುಸೂತ್ರವಾಗಿ ಮಾಡ್ಕೊಂಡು ಹೋಗ್ತೀವಿ.
ಮೇಡಮ್.
ಇದೀಗ ತಾಲೂಕಿನ ದಂಡಾಧಿಕಾರಿಗಳಾದಂತಹ ರಶ್ಮಿ ಮ್ಯಾಮ್ ಅವರಿಗೆ ನಮ್ಮ ತಾಲೂಕಿನ ಸಮಸ್ತ ಶಿಕ್ಷಕ ಬಂಧುಗಳ ಪರವಾಗಿ ಸಹ ಶಿಕ್ಷಕರು GLPS Ningikoppal Narayanappa KV.
ಪ್ರೌಢಶಾಲೆ ಕುಣಿಗಲ್. ಮತ್ತೆ ಸುನೀಲ್ ಕುಮಾರ್ ಅವರು ಪ್ರಥಮ ದರ್ಜೆ ಸಹಾಯಕರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ.
ಪ್ರೌಢಶಾಲೆ ಡಿ ಹೊಸಳ್ಳಿ, ದೊಡ್ಡಯ್ಯ ಪ್ರೌಢಶಾಲೆ ಡಿ ಹೊಸಳ್ಳಿ, ಗೋಪಾಲಸ್ವಾಮಿ ದ್ವಿತೀಯ ದರ್ಜೆ ಸಹಾಯಕರು, ಶ್ರೀ ಕೆಂಪೇಗೌಡ.
ಅವರು ಗಾಯನ ಸ್ಪರ್ಧೆಯಲ್ಲಿ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನ ಗಳಿಸಿದ್ದಾರೆ. ಅವರಿಗೆ ನಮ್ಮ ಶಿಕ್ಷಕರ ದಿನಾಚರಣೆ ಸಮಿತಿ ವತಿಯಿಂದ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.